ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಬಂದಿರೋದು, ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ. ಇಲ್ಲಿ ಪೈರಿಕ್ಲೋರಿಯನ್ನ ರೋಗಕ್ಕೆ ಸ್ಪ್ರೇ ಕೊಟ್ಟಿತ್ತು. ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನ ರೈತರ ಬಾಯಲ್ಲಿ ಕೇಳಂದ್ರಿ. ಸರ್ ನಮಸ್ತೆ, ಯಾವ ಊರು ಸರ್ ಇದು?
ಇದು ತರಬನಹಳ್ಳಿ,
ಸರ್ ನಿಮ್ಮ ಹೆಸರು, ಯಾವ ಊರ ಹತ್ರ ನಿಯರೆಸ್ಟ್ ಆಗುತ್ತೆ, ತಾಲೂಕು ಡಿಸ್ಟಿಕ್ ಹೇಳಿ.
ತಾಲೂಕು ಡಿಸ್ಟಿಕ್ಕು ಇದು ಚಂದ್ರಪಟ್ಟಣ, ಚಂದ್ರಪಟ್ಟಣ ತಾಲೂಕು.
ಜೋರಾಗಿ ಜೋರಾಗಿ.
ನಮ್ಮದು ಊರು ಅರಸೀಕೆರೆ ತಾಲೂಕು, ನಮ್ಮದು ಕಳನಹಳ್ಳಿ. ನಾವು ಅಲ್ಲಿ ಇಲ್ಲಿ ಬಂದು ಜಮೀನು ಮಾಡಿರೋದು, ಜಮೀನು ಮಾಡಿ ಹಾಕಿರೋದು. ಹಾಕಿ ಇದು ಒಂಬತ್ತು ಎಕರೆ, ಒಂಬತ್ತು ಎಕರೆ ಹಾಕಿದ್ವಿ ನಾವು.
ಅದು ಎಷ್ಟು ಎಕರೆ ಇದೆ ಸರ್ ಇದು ಪ್ಲಾಟ್?
ರಿಸಲ್ಟು ಪರವಾಗಿಲ್ಲ,
ಹ್ಞೂ ಒಟ್ಟು ಫೆರಿಕ್ಯುಲರ್ ಕೊಟ್ಟಿದ್ದೀನಿ ನಿಮಗೆ.
ಹ್ಞೂ ಹ್ಞೂ ಚೆನ್ನಾಗಿದೆ, ಚೇಂಜಸ್ ಆಗಿದೆ.
ಈಗ ಒಟ್ಟು ಈಗ ನಿಮಗೆ ಚೇಂಜಸ್ ಆಗಿದೆ. ಒಟ್ಟು ಇಲ್ಲಿಂದ ನಿಮಗೆ ಬೇರೆ ಶುಂಠಿನೇ ಇದೆ ಇದು, ಹೌದ್ರಾ?
ಹ್ಞೂ ಹ್ಞೂ ಚೇಂಜಸ್ ಆಗಿದೆ, ಏನು ತೊಂದರೆ ಇಲ್ಲ, ಮಾಡ್ಬೋದು.
ರೈತರಿಗೆ ಏನು ಹೇಳ್ತೀರಿ ಸರ್?
ರೈತರಿಗೆ ಇನ್ನೇನು ಹೇಳೋದು, ಈಗ ನಾವು ಮಾಡಿದೀವಲ್ಲ, ಈಗ ನಮ್ಮ ಕಡೆಯಿಂದ ಬಾಯಿಂದ ಬರ್ತಾಯಿದೆಯಲ್ಲ, ನೀವು ಮುಂದಕ್ಕೆ ತಗೊಂಡು ಮಾಡಿ, ಒಳ್ಳೇದಾಗುತ್ತೆ.
ಬರ್ರಿ ಮುಂದೆ ಮುಂದೆ ಬರ್ರಿ ತೋರಿಸಿ. ಇಲ್ಲಿ ನೋಡ್ಬೋದು ರೈತ ಬಂದವರೇ, ಯಾವ ರೀತಿ ನಿಮಗೆ ಮೂರು ಎಲೆ ನಿಮಗೆ ಚೇಂಜಸ್ ಕಾಣುತ್ತೆ ಅಂತಂದೇಳಿ. ಎಲ್ಲದರಲ್ಲೂ ಕೂಡ ನಿಮಗೆ ಈ ರೀತಿ ಚೇಂಜಸ್ ಕಾಣುತ್ತೆ. ಆಸಕ್ತಿ ಉಳ್ಳ ರೈತರು ಮಾಡ್ಕೊಳ್ರಿ. ನಮಸ್ತೆ, ಧನ್ಯವಾದಗಳು.